ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ವಿಜಯಲಕ್ಷ್ಮಿ ಸ್ಟೀಲ್ಸ್ ಅಂಗಡಿಯಿಂದ ಗ್ರಾಹಕರಿಗೆ ಸಂತಸ ಸುದ್ದಿ. ಗುತ್ತಿಗೆದಾರರಿಗೆ, ಪೇಂಟರ್ ಹಾಗೂ ಕಾರ್ಪೆಂಟರ್ಗೆ ಪೇಂಟುಗಳು ಮತ್ತು ಹಾರ್ಡ್ವೇರ್ನಲ್ಲಿ ಇಎಂಐ ಆಯ್ಕೆದೊಂದಿಗೆ ಸಾಲ ಸೌಲಭ್ಯ ಸಹ ಇರುತ್ತದೆ. ಇನ್ನು ವಿಜಯಲಕ್ಷ್ಮಿ ಸ್ಟೀಲ್ಸ್ ಅಂಗಡಿಯಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ ಅಲ್ಟ್ರಾಟೆಕ್ ಸಿಮೆಂಟ್, ಇಂಡಸ್ 555 ಮತ್ತು ಜೆಎಸ್ಡಬ್ಲ್ಯೂ ಪ್ರೈಮರಿ ಸ್ಟೀಲ್ ಮತ್ತು ಕಾಮಧೇನು ಟಿಎಂಟಿ ಕಂಬಿಗಳು, ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷ್ಯನ್ ಮತ್ತು ನೆರೋಲ್ಯಾಕ್ ಹಾಗೂ ಆಸ್ಟ್ರೇಲಿಯನ್ ಪೇಂಟ್ಸ್ ಮತ್ತು ಗ್ರೀನ್ ಲ್ಯಾಮ್ ಪ್ಲೈವುಡ್, ಹೀರೋ ಫೆವಿಕಾಲ್, ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಸಹ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9845920725, 9066226648. ಬೈಕ್ ರಿಪೇರಿ ಹಣದ ವಿಚಾರದಲ್ಲಿ ಸ್ನೇಹಿತರ ನಡುವೆ ಗಲಾಟೆ, ಚಾಕು ಇರಿತ, ಚಿಂತಾಜನಕ ಸ್ಥಿತಿಯಲ್ಲಿ ಗಾಯಾಳು. ಚಿಂತಾಮಣಿಯ ಸ್ನೇಹಿತರಿಬ್ಬರು ಸೇರಿ ಒಂದು ದ್ವಿಚಕ್ರ ವಾಹನವನ್ನು ಖರೀದಿ ಮಾಡಿಕೊಂಡಿದ್ದು, ಸದರಿ ವಾಹನ ರಿಪೇರಿ ಮಾಡಿಸಿರುವ ಹಣದ ವಿಚಾರದಲ್ಲಿ ಅವರಿಬ್ಬರ ನಡುವೆ ಮಾತಿನ ಚಕಮಕಿ ನಡೆದಿದೆ. ನಂತರ ಕೈಕೈ ಮಿಲಾಯಿಸಿಕೊಂಡ ಸಂದರ್ಭದಲ್ಲಿ ಮತ್ತೊಬ್ಬರು ಪ್ರವೇಶಿಸಿ ಓರ್ವನ ಮೇಲೆ ಹಲ್ಲೆ ನಡೆಸಿದ್ದಲ್ಲದೆ ಚಾಕುವಿನಿಂದ ತಿವಿದು ಮಾರಣಾಂತಿಕ ಹಲ್ಲೆ ನಡೆಸಿರುವ ಪರಿಣಾಮ ಗಾಯಾಳು ಚಿಂತಾಜನಕ ಸ್ಥಿತಿಯಲ್ಲಿರುವ ಘಟನೆ ಭಾನುವಾರವಾದ ಇಂದು ಚಿಂತಾಮಣಿ ನಗರದ ಕೋಲಾರ ವೃತ್ತದ ನಂದಿನಿ ಪಾರ್ಲರ್ ಸಮೀಪ ನಡೆದಿದೆ. ಹಲ್ಲೆಗೆ ಒಳಗಾದ ಗಾಯಾಳುವನ್ನು ಚಿಂತಾಮಣಿ ನಗರದ ಚೌಡರೆಡ್ಡಿಪಾಳ್ಯದ ಸೈಫುಲ್ಲಾ ಖಾನ್ ಎಂದು ಗುರುತಿಸಲಾಗಿದ್ದು, ಹಲ್ಲೆ ಮಾಡಿದವರನ್ನು ನಗರದ ವಿನಾಯಕ ನಗರದ ನಿವಾಸಿಗಳಾದ ಮುದಾಸಿರ್ ಮತ್ತು ಬೆಂಗಳೂರು ರಸ್ತೆಯ ಚಿನ್ನಸಂದ್ರ ಗ್ರಾಮದ ನಿವಾಸಿಯಾದ ಮೊಹಮ್ಮದ್ ಮೌಲ ಎಂದು ಗುರುತಿಸಲಾಗಿದೆ. ಇಬ್ಬರ ಮೇಲೆ ಹಲ್ಲೆ ಮಾಡಿದ ಸಂದರ್ಭದಲ್ಲಿ ಮುದಾಸಿರ್ ತನ್ನ ಬಳಿಯಿದ್ದ ಚಾಕುವಿನಿಂದ ಸೈಫುಲ್ ಖಾನ್ ಅವರಿಗೆ ಎದೆಯ ಬಳಿ, ತಲೆಗೆ ಮತ್ತು ಬೆನ್ನಿಗೆ ಇರಿದಿದ್ದಾನೆ ಎನ್ನಲಾಗಿದೆ. ಗಾಯಾಳುವನ್ನು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಿದ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಗೆ, ನಂತರ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಿದ್ದು, ಗಾಯಾಳು ಪರಿಸ್ಥಿತಿ ಚಿಂತಾಜನಕ ಸ್ಥಿತಿಯಲ್ಲಿರುವುದಾಗಿ ತಿಳಿದು ಬಂದಿದೆ.
ನಗರದ ಚೌಡರೆಡ್ಡಿಪಾಳ್ಯದ ಸೈಫುಲ್ಲಾ ಖಾನ್ ಹಾಗೂ ವಿನಾಯಕ ನಗರದ ಮುದಾಸಿರ್ ಅವರು ಸ್ನೇಹಿತರಾಗಿದ್ದು, ಇಬ್ಬರೂ ಸೇರಿ ಒಂದು ದ್ವಿಚಕ್ರ ವಾಹನವನ್ನು ಖರೀದಿ ಮಾಡಿಕೊಂಡಿದ್ದು, ನಂತರ ಸದರಿ ದ್ವಿಚಕ್ರ ವಾಹನವನ್ನು ಸೈಫುಲ್ಲಾ ಖಾನ್ ರವರು ರಿಪೇರಿ ಮಾಡಿಸಿದ್ದು, ರಿಪೇರಿಗೆ ಖರ್ಚು ಮಾಡಿದ ಹಣವನ್ನು ಕೊಡುವಂತೆ ಸೈಫುಲ್ಲಾ ಖಾನ್ ಸ್ನೇಹಿತನಾದ ಮುದಾಸಿರ್ ಅವರನ್ನು ಕೇಳಿದ್ದಾನೆ. ಈ ಸಂದರ್ಭದಲ್ಲಿ ಇಬ್ಬರ ನಡುವೆ ಗಲಾಟೆ ನಡೆದಿದೆ. ನಂತರ ಮುದಾಸಿರ್ ತನ್ನ ಸ್ನೇಹಿತನಾದ ಚಿನ್ನಸಂದ್ರ ಗ್ರಾಮದ ಮೊಹಮ್ಮದ್ ಮೌಲಾ ಆಲಿರವರನ್ನು ಕರೆಸಿಕೊಂಡು ಸೈಫುಲ್ಲಾ ಖಾನ್ ಅವರ ಮೇಲೆ ಗಲಾಟೆ ಮಾಡಿದ್ದಾರೆ. ಮೊಹಮ್ಮದ್ ಮೌಲಾ ಆಲಿ ಕೈಯಿಂದ ಸೈಫುಲ್ಲಾ ಖಾನ್ ಅವರ ಮೇಲೆ ಹಲ್ಲೆ ನಡೆಸಿದರೆ, ಮುದಾಸಿರ್ ತನ್ನ ಕೈಲಿದ್ದ ಚಾಕುವಿನಿಂದ ರಕ್ತಗಾಯಪಡಿಸಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಗಾಯಾಳುವನ್ನು ಆಸ್ಪತ್ರೆಗೆ ದಾಖಲು ಮಾಡಿದ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಚಿಕ್ಕಬಳ್ಳಾಪುರ, ನಂತರ ಬೆಂಗಳೂರು ಆಸ್ಪತ್ರೆಗೆ ದಾಖಲು ಮಾಡಿದ್ದು, ಗಾಯಾಳುವಿನ ಸಂಬಂಧಿ ಮುಜಾಹಿದ್ ಖಾನ್ ಅವರು ನೀಡಿದ ದೂರಿನ ಮೇಲೆ ಚಿಂತಾಮಣಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಏನ್ರಿ ಇದು? ಇಷ್ಟೊಂದು ಗಲಾಟೆ?